Namma Sahyadri news channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ದಲಿತರ ಹಣವನ್ನು ಬೇರೆ ಕಡೆ ವರ್ಗಾವಣೆ ಮಾಡುವ ಸರ್ಕಾರಕ್ಕೆ, ದಲಿತರ ಹಣವನ್ನು ಬೇರೆ ಕಡೆ ವರ್ಗಾವಣೆ ಮಾಡುವ ಸರ್ಕಾರಕ್ಕೆ, ರೈತ ಹೋರಾಟಕ್ಕೆ, ಕೊಟ್ಟ ಮಾತಿಗೆ ತಪ್ಪಿದ ಸರ್ಕಾರಕ್ಕೆ.
ನುಡಿದಂತೆ ನಡೆದಿದ್ದೇವೆ ಅಂತೇಳಿ ಎಲ್ಲ ಸಭೆಯಲ್ಲೂ ಕೂಡ ಭಾಷಣ ಮಾಡ್ತಾರೆ. ಯಾಕೆ ಮಾತಿಗೆ ತಪ್ತಾ ಇದ್ದಾರೆ ಅಂತಕ್ಕಂಥದ್ದು ನಮ್ಮ ಸಂಯುಕ್ತ ಹೋರಾಟದವರ ಪ್ರಶ್ನೆ. ಕಾಂಗ್ರೆಸ್ ಚುನಾವಣಾ ಪ್ರಣಾಳಿಕೆ ಹೇಳ್ಕೊಂಡಿದೆ, ನಾವು ಕೇಂದ್ರ ಸರ್ಕಾರ ರೈತ ವಿರೋಧಿ ಕೃಷಿ ಕಾಯ್ದೆಗಳನ್ನು ವಾಪಸ್ ಪಡಿತೀವಿ ಅಂತ ಹೇಳಿ ತಂದಿದ್ದ ಕಾಯ್ದೆಗಳನ್ನು, ರಾಜ್ಯ ಸರ್ಕಾರ ತಂದಿದ್ದ ಕಾಯ್ದೆಗಳನ್ನು ವಾಪಸ್ ಪಡಿತೀವಿ ಅಂತ ಹೇಳಿ ಹಿಂದೆ ನಾವು ಸಂಯುಕ್ತ ಕಿಸಾನ್ ಮೋರ್ಚಾ ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಕಾಂಗ್ರೆಸ್ನವರು ಕೂಡ ಎಲ್ಲರೂ ಕೂಡ ನಮ್ಮ ಜೊತೆ ಹೋರಾಟದಲ್ಲಿ ಭಾಗವಹಿಸಿದ್ದಾರೆ. ಭಾಗವಹಿಸು ಕೂಡ ಅದಾದ ನಂತರ ಪ್ರಣಾಳಿಕೆನೂ ತಂದ್ದಾರೆ. ಮತ್ತೆ ನಾವು ಪ್ರಣಾಳಿಕೆ ಕೊಟ್ಟಾಗ ಸಂಯುಕ್ತ ಕಿಸಾನ್ ಮೋರ್ಚಾ ಗಾಂಧಿ ಭವನದಲ್ಲಿ ಬೆಂಗಳೂರಿನಾಗೆ ಸಂಪೂರ್ಣ ನಾವು ಕೃಷಿ ಕಾಯ್ದೆ ವಾಪಸ್ ಪಡಿತೀವಿ, ವಿದ್ಯುತ್ ಶಕ್ತಿ ಖಾಸಗೀಕರಣಕ್ಕೆ ಮಾಡಲ್ಲ, ಕಾರ್ಮಿಕರ ಸಮಸ್ಯೆಗಳನ್ನು ಬಗೆಹರಿಸ್ತೀವಿ, ದಲಿತರ ಸಮಸ್ಯೆಗಳನ್ನು ಬಗೆಹರಿಸ್ತೀವಿ ಅಂತ ನಾವೇನು ಕಾರ್ಮಿಕರ, ದಲಿತರ, ರೈತರ ಎಲ್ಲ ಒಟ್ಟು ಸಮಸ್ಯೆಗಳನ್ನು ನಾವೇನು ಕೊಟ್ಟಿದ್ವಿ, ಅವು ಎಲ್ಲವೂ ಕೂಡ ಬಹುತೇಕ ಎಲ್ಲ ನಾವು ಕೊಟ್ಟಂಥ ಎಲ್ಲವನ್ನು ಕೂಡ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ನಾವು 6 ತಿಂಗಳೊಳಗಡೆ ಬಗೆಹರಿಸ್ಬೇಕು ಅಂತಕ್ಕಂಥ ಮಾತು ನೀಡಿದ್ವಿ. 6 ತಿಂಗಳ ಕಾಲಮಿತಿ ಬೇಡ ಅಂತ ತೆಗೆದಾಕಿ ಇವತ್ತು ಸಹಿಯಾಗಿ ಕೊಟ್ಟಿದ್ದಾರೆ, ನಿಮಗೆ ಭರವಸೆ ಸಹಿಯಾಗಿ ಕೊಟ್ಟಿದ್ದಾರೆ. ಆದ್ರೂ ಕೂಡ ಈಗ ಏನು ಹಿಂದೆ BJP ಸರ್ಕಾರ ಇದ್ದಾಗ ಕೇಂದ್ರದಲ್ಲಿ 3 ರೈತ ವಿರೋಧಿ ಕೃಷಿ ಕಾಯ್ದೆಗಳನ್ನು ತರ್ತಕ್ಕಂಥ ಪ್ರಮುಖ ಪಾತ್ರ ವಹಿಸ್ತಕ್ಕಂಥ ಅಶೋಕ್ ದಳವಾಯಿಯನ್ನ ಬೊಮ್ಮಾಯಿ ಗೌರ್ಮೆಂಟು BJP ಸರ್ಕಾರ ಏನು ಮಾಡಿತ್ತು ಕೃಷಿ ಬೆಲೆ ಆಯೋಗದ ಅಧ್ಯಕ್ಷನಾಗಿ, ಅವನ್ನ ಪುನಃ ಮತ್ತೆ ಅವ್ರನ್ನ 3 ವರ್ಷ ಅವಧಿ ಹೆಚ್ಚಿಸಿ ಕೃಷಿ ಬೆಲೆ ಆಯೋಗದ ಅಧ್ಯಕ್ಷರನ್ನಾಗಿ ಮಾಡಿದೆ. ಮಾಡ್ತೀವಿ ಅನ್ನೋದು ಹಳಸಲು ಘೋಷಣೆ. ಅದು ಆ ಹಳಸಲು ಘೋಷಣೆಯೊಂದಿಗೆ ನೀವು ನಮಗೆ ವರದಿ ಕೊಡಿ ಅಂತ ಹೇಳಿ ನಾವಿವತ್ತು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ಇವತ್ತು ರಾಜ್ಯಾದ್ಯಂತ ಪ್ರತಿಭಟನೆ ನಡೀತಾ ಇದೆ. ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ, ತಾಲೂಕು ಕೇಂದ್ರಗಳಲ್ಲೂ ರಾಜ್ಯಾದ್ಯಂತ ಪ್ರತಿಭಟನೆ ನಡೀತಾ ಇದೆ. ಇವತ್ತು ಕೃಷಿ ಕಾಯ್ದೆಗಳನ್ನು ತತ್ಕ್ಷಣದಿಂದ, ರೈತ ವಿರೋಧಿ ಕೃಷಿ ಕಾಯ್ದೆಗಳನ್ನು ವಾಪಸ್ ಪಡಿಬೇಕು. ವಿದ್ಯುತ್ ಶಕ್ತಿ ಖಾಸಗೀಕರಣ ಮಾಡಲ್ಲ ಅಂತೇಳಿ ಕಳಿಸ್ಕೊಡ್ಬೇಕು. ದಲಿತರಿಗೆ ಮೀಸಲಿಟ್ಟಂಥ ಹಣವನ್ನು ಯಾವುದೇ ಕಾರಣಕ್ಕೂ ಬೇರೆ ಉಪಯೋಗಿಸಬಾರ್ದು. ದಲಿತರಿಗೆ ಹಣ ವಿನಿಯೋಗ ಮಾಡ್ತಕ್ಕಂಥದ್ದನ್ನು ಮಾಡಬೇಕು ಅಂತಕ್ಕಂಥ. ಆಮೇಲೆ ಕೃಷಿ ಬೆಲೆ ಆಯೋಗದ ಈಗೇನು ಅಧ್ಯಕ್ಷ ಆಗಿದ್ದಾನೆ, ಅವನ್ನ ತತ್ಕ್ಷಣದಿಂದ ವಜಾ ಮಾಡಬೇಕು ಅಂತಕ್ಕಂಥ ಸಮಸ್ಯೆಗಳನ್ನು ಇಟ್ಕೊಂಡು ಇವತ್ತು ನಾವು ಚಳವಳಿ ಮಾಡ್ತಾ ಇದ್ದೀವಿ. ಇವತ್ತು ಆ ಹಿನ್ನೆಲೆಯಲ್ಲಿ ಸರ್ಕಾರ ಏನಾರು ವಾಪಸ್ ತಕ್ಕಳದೆ ಹೋದರೆ ಮುಂದೆ ಗಂಭೀರವಾದಂಥ ಚಳವಳಿಯನ್ನು ಎದುರಿಸಬೇಕಾಗತ್ತೆ. ರಾಜ್ಯಾದ್ಯಂತನ ಕೇಂದ್ರದಲ್ಲಿ ಹೆಂಗೆ ದೊಡ್ಡ ಪ್ರಮಾಣದಲ್ಲಿ ಚಳವಳಿ ಆಯಿತು, ಅದೇ ರೀತಿ ಇಲ್ಲೂ ಆಗತ್ತೆ ಅಂತಕ್ಕಂಥದ್ದನ್ನು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದೆ. ಕಾಂಗ್ರೆಸ್ ಪಕ್ಷ ಚುನಾವಣೆಯ ಪ್ರಣಾಳಿಕೆಯಲ್ಲಿ 3 ಕೃಷಿ ಕಾಯ್ದೆಗಳನ್ನು ವಾಪಸ್ ಪಡಿತೀವಿ, ಆಮೇಲೆ ವಿದ್ಯುತ್ ಶಕ್ತಿ ಕಾಯ್ದೆ ಖಾಸಗೀಕರಣ ಮಾಡೋದಿಲ್ಲ, ದಲಿತರ ಹಣ ದಲಿತರಿಗೆ ಮೀಸಲು, ಕಾರ್ಮಿಕರ ಸಮಸ್ಯೆ ಎಲ್ಲ ಬಗೆಹರಿಸ್ತೀವಿ ಅಂತೇಳಿ ಪ್ರಣಾಳಿಕೆಯಲ್ಲಿ ಹೇಳಿದರು. ನಮಗೂ ಕೂಡ ಲಿಖಿತ ಭರವಸೆ ಕೊಟ್ಟಿದ್ರು. ಆದರೆ ಇವತ್ತು ಮಾತಿ ತಪ್ಪಿದೆ, ನುಡಿದಂತೆ ನಡೀತೀವಿ ಅಂತಕ್ಕಂಥ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರು ಇವತ್ತು ಮಾತಿ ತಪ್ತಾ ಇದ್ದಾರೆ. ಇವತ್ತು ಕೃಷಿ ಕಾಯ್ದೆಗಳನ್ನು ಜಾರಿ ಮಾಡೋಕ್ಕೆ ಇವತ್ತು ಹಿಂಬಾಗಿಲಿಂದ ಜಾರಿ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ರಿಂದ ಯಾವುದೇ ಕಾರಣಕ್ಕೂ ಕೂಡ ರೈತ ವಿರೋಧಿ ಕೃಷಿ ಕಾಯ್ದೆಗಳನ್ನು ಜಾರಿ ಮಾಡಬಾರ್ದು, ವಾಪಸ್ ಪಡಿಬೇಕು, ವಿದ್ಯುತ್ ಶಕ್ತಿ ಖಾಸಗೀಕರಣ ಮಾಡಬಾರ್ದು, ದಲಿತರ ಹಣ ದಲಿತರಿಗೆ ಮೀಸಲಾಗಿಡಬೇಕು. ಈ ವಿಚಾರಗಳನ್ನು ಇವತ್ತು ರಾಜ್ಯ ಸರ್ಕಾರಕ್ಕೆ ತಿಳಿಸೋಕ್ಕೋಸ್ಕರ ಇವತ್ತು ರಾಜ್ಯಾದ್ಯಂತ ಎಲ್ಲ ಜಿಲ್ಲಾಧಿಕಾರಿಗಳು ತಾಲೂಕಾ ಕಚೇರಿ ಎದುರುಗಡೆ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಮಾತಿ ತಪ್ಪಿ ಸರ್ಕಾರ ಅನ್ನೋ ಕೆಟ್ಟ ಹೆಸರನ್ನ ತಗಬಾರ್ದು ಸಿದ್ದರಾಮಯ್ಯನವರು, ಮಾತಿನಂತೆ ನಡ್ಕೊಳ್ಬೇಕು ಅಂತ ಒತ್ತಾಯ ಮಾಡ್ತೀವಿ. ಅದಾದಮೇಲೆ ಇನ್ನೊಂದು ಬಹುಮುಖ್ಯವಾದ್ದು, ಇವತ್ತು ಮೈಕ್ರೋ ಫೈನಾನ್ಸ್ನಿಂದ ಹಾವಳಿಯಿಂದ ಇವತ್ತು ರೈತರು, ಜನರು, ಬಡವರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ರಾಜ್ಯ ಸರ್ಕಾರ ಒಂದು ಕಾಯ್ದೆ ಮಾಡ್ಕಳಿಸಿದ್ರೆ ರಾಜ್ಯಪಾಲರು ಮಹಾಲ್ನ ಕುತ್ಕೊಂಡು ಕಾಯ್ದೆ ವಾಪಸ್ ಕಳಿಸಿದ್ದಾರೆ, ಇದರ ಔಚಿತ್ಯ ಏನು ಅಂತ ರಾಜ್ಯಪಾಲರಿಗೆ ಪ್ರಶ್ನೆ ಮಾಡ್ತಾ ಇದ್ದೀವಿ. ಇಲ್ಲ ಅಂತ ಹೇಳಿದ್ರೆ ರಾಜ್ಯಪಾಲರ ಅವ್ರೇನಾದ್ರು ಅನುಮತಿ ಕೊಡದೇ ಇದ್ರೆ, ಕಾಯ್ದೆಗೆ ಸಹಿ ಹಾಕದೆ ಹೋದ್ರೆ ರಾಜ್ಯಪಾಲರ ನಡೆನೂ ಖಂಡಿಸಿ ಇವತ್ತು ರಾಜ್ಯಾದ್ಯಂತ ಚಳುವಳಿ ಮಾಡ್ತೀವಿ ಅಂತಕ್ಕಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ರಾಜ್ಯ ಸರ್ಕಾರಕ್ಕೂ ಕೂಡ ತಮ್ಮ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ.